ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ರಾಜ್ಯ ಕಮಿಟಿ ಪದಾಧಿಕಾರಿ ಕೋರ್ ಕಮಿಟಿ ಸಭೆಯು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಕಲ್ಯಾಣ ಮಂಟಪದಲ್ಲಿ ಜರುಗಿತು. ಸಭೆಯಲ್ಲಿ ಹಲವು ವಿಚಾರಗಳ ಕುರಿತು ಚರ್ಚೆ ನಡೆಸಲಾಯಿತು. ನಂತರ ಮಾತನಾಡಿದ ರಾಜ್ಯಾಧ್ಯಕ್ಷ ಸಿಜೆ ಗಂಗಾಧರ್, ಎಲ್ಲಾ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಸದಸ್ಯತ್ವ ಆಯ್ಕೆ ಮಾಡಿ ಮೈಸೂರಿನಲ್ಲಿ ಇದೇ 28ನೇ ಭಾನುವಾರ ನಡೆಯುವಂತಹ ಸಭೆಗೆ ಹಾಜರಾಗುವಂತೆ ತಿಳಿಸಿದರು.
ಬಂಗಾರಪೇಟೆಯಲ್ಲಿ ಇವತ್ತು ಕೋರ್ ಕಮಿಟಿ ಸಭೆ ನಡೀತು. ಶ್ರೀ ರಾಮಚಂದ್ರಪ್ಪನವರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. ಇವತ್ತು ಏನು ತೀರ್ಮಾನ ಆಗಿದೆ ಅಂತಂದರೆ, ಎಲ್ಲ ಜಿಲ್ಲಾಧ್ಯಕ್ಷರುಗಳು ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳು ಸೇರಿಕೊಂಡು ಒಂದು ಎಲ್ಲರೂ ಮೆಂಬರ್ಶಿಪ್ ಸದಸ್ಯತ್ವವನ್ನು ಆಯ್ಕೆ ಮಾಡಿ ಮತ್ತು ಎಲ್ಲ ಜಿಲ್ಲಾಧ್ಯಕ್ಷಗಳನ್ನು ಪ್ರತಿ ಜಿಲ್ಲೆಯಲ್ಲೂ ಜಿಲ್ಲಾಧ್ಯಕ್ಷರನ್ನು ಆಯ್ಕೆ ಮಾಡಿ ಬರುವ 28ನೇ ತಾರೀಕು ಮೈಸೂರಲ್ಲಿ ನಡೆಯುವ ಒಂದು ಸಭೆಗೆ ಎಲ್ಲರೂ ಸಹ ಸದಸ್ಯತ್ವ ಮತ್ತು ಜಿಲ್ಲಾಧ್ಯಕ್ಷಗಳನ್ನು ಎಲ್ಲರೂ ಆಯ್ಕೆ ಮಾಡಿಕೊಂಡು ಪಟ್ಟಿಯನ್ನು ತರ್ತಕ್ಕಂಥದ್ದು.
ನೂತನ ಅಧ್ಯಕ್ಷ ರಾಮಾಂಜನಪ್ಪ ಮಾತನಾಡಿ, ನಮ್ಮ ಎಲ್ಲ 45 ಸದಸ್ಯರು ಮತ್ತು ಮಹಿಳಾ ಘಟಕದ 35 ಸದಸ್ಯರು ಒಗ್ಗೂಡಿ ಸಮುದಾಯದ ಶ್ರೇಯೋಭಿವೃದ್ಧಿಗೆ ಶ್ರಮಿಸೋಣ ಎಂದರು.
ಒಗ್ಗಟ್ಟಾಗಿ ನಾವೆಲ್ಲ 45 ಜನ ಮತ್ತು 35 ಜನ ಒಗ್ಗಟ್ಟಾಗಿ, ಲೇಡೀಸ್ ಬೇರೆ ಜೆಂಟ್ಸ್ ಬೇರೆ ಅಂದಿರ ಒಗ್ಗಟ್ಟಾಗಿ ನಾವು ಕೆಲಸ ಮಾಡಬೇಕಾಗ್ತದೆ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಏನೇ ಭಿನ್ನಾಭಿಪ್ರಾಯಗಳು ಬಂದ್ರೂ, ಮಹಿಳೆಯರಿಗಾಗಲಿ ನಮಗಾಗಲಿ ಭಿನ್ನಾಭಿಪ್ರಾಯ ಬಂದರೂ ನಾವು ಒಗ್ಗಟ್ಟಾಗಿ ಸೇರಿ ಏನು ಅದನ್ನು ಅಲ್ಲೇ ಆ ತಾಲೂಕಲ್ಲೇ ಹೋಗಿ ಅದು ಬಗೆಹರಿಸಿ ಅವನ್ನ ಒಗ್ಗೂಡಿಸ್ಕೊಂಡು ಮುಂದೆ ತೆಗೆದುಕೊಂಡು ಹೋಗಬೇಕಾಗುತ್ತೆ ಅಂತೇಳಿ.
ಗೌರವಾಧ್ಯಕ್ಷ ರಾಮಚಂದ್ರಪ್ಪ ಮಾತನಾಡಿ, ಸಂಘದಲ್ಲಿ ಶಿಸ್ತು ಮುಖ್ಯ. ಆ ವಿಚಾರದ ಕುರಿತು ಇಂದು ಚರ್ಚೆ ಮಾಡಲಾಗಿದೆ ಮತ್ತು ಸಮುದಾಯಕ್ಕಾಗಿ ಯಾರು ಹೆಚ್ಚು ಕೆಲಸ ಮಾಡ್ತಾರೆ ಅವರಿಗೆ ಅಭಿನಂದನೆ ಸಲ್ಲಿಸುವುದು ನಮ್ಮ ಕರ್ತವ್ಯ ಎಂದರು.
ನಮ್ಮ ಸಂಘದಲ್ಲಿ ಶಿಸ್ತು, ಆ ಶಿಸ್ತಿಗೆ ಸಂಬಂಧಪಟ್ಟಾಗೆ ಭಾಳ ಇವತ್ತು ವಿಶೇಷವಾಗಿ ಇವತ್ತು ಅದನ್ನು ಚರ್ಚೆ ಮಾಡಬೇಕಾಗಿದೆ. ಕೆಲವು ಮಹಿಳಾ ಇದು ನಿನ್ನೆ ಕೂಡ ಒಂದು ಸಭೆಯನ್ನು ಸೇರಿ ನಿರ್ಣಯಗಳನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಈ ಸಭೆಯಲ್ಲಿ ಕೋರ್ ಕಮಿಟಿಯಲ್ಲಿ ತೀರ್ಮಾನ ಆಗಿದೆ. ಯಾರ ಅಧ್ಯಕ್ಷಗಳಾಗಲಿ ಸಮುದಾಯಕ್ಕೆ ಒಳ್ಳೆಯ ಕೆಲಸ ಮಾಡಿದ್ರೆ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ.
ಈ ಸಂದರ್ಭದಲ್ಲಿ ಕಾರ್ಯಾಧ್ಯಕ್ಷರಾದ ಪ್ರಕಾಶ್, ಗೌರವಾಧ್ಯಕ್ಷ ಗೋವಿಂದೇಗೌಡರು, ಉಪಾಧ್ಯಕ್ಷರಾದ ಎಲ್ ಕೃಷ್ಣ, ದುರ್ಗಮ್ಮ, ಪ್ರಧಾನ ಕಾರ್ಯದರ್ಶಿ ರಂಗೇಗೌಡ, ಖಜಾಂಚಿ ರಾಮಾಂಜನಪ್ಪ, ಸಹ ಕಾರ್ಯದರ್ಶಿ ಆಶಾ ಮೋಹನ್, ಮಮತಾ, ತಾಂಡವರಾಜು, ಅಶೋಕ್ ಹಾಗೂ ಮೈಸೂರು ಜಿಲ್ಲಾಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ ಹಾಜರಿದ್ದರು.